1956 ರ ಜನವರಿ ತಿಂಗಳು. ಗುಜರಾತ್ ರಾಜ್ಯದ ಪ್ರಸಿದ್ಧ ಯಾತ್ರಾಕ್ಷೇತ್ರ ದ್ವಾರಕಾಯಲ್ಲಿ ಮಕರ ಸಂಕ್ರಾಂತಿಯ ಹಬ್ಬಕ್ಕೆ ಸಾವಿರಾರು ಜನರು ಸೇರಿದರು. ಆ ಸಮಯದಲ್ಲಿ ರೈಲು ಪ್ರಯಾಣವೇ ಮುಖ್ಯ ಸಾರಿಗೆ. ಹಬ್ಬ ಮುಗಿಸಿಕೊಂಡು ಜನರು ತಮ್ಮ ಊರ ಕಡೆಗೆ ಹೋಗುತ್ತಿದ್ದ ಸಮಯ ಅದು. ದ್ವಾರಕಾ ರೈಲು ನಿಲ್ದಾಣದಲ್ಲಿ ಆ ದಿನ ಸೌರಾಷ್ಟ್ರ ಎಕ್ಸ್ಪ್ರೆಸ್ ನಿಲುಕಿತ್ತು. ಬೋಗಿಗಳಲ್ಲಿ ಈಗಾಗಲೇ ತುಂಬಿದ್ದ ಜನರು ಇನ್ನೂ ಬಾಗಿಲು, ಕಿಟಕಿಗಳಿಂದ ಸಹ ಹಾರಾಡುತ್ತಾ ತಮ್ಮ ಸ್ಥಳಕ್ಕೆ ಏರಲು ಯತ್ನಿಸುತ್ತಿದ್ದರು. ಆಗಿನ ಕಾಲದಲ್ಲಿ ರೈಲು ಬೋಗಿಗಳ ಸುರಕ್ಷತಾ ಮಾನದಂಡ ಇಂದಿನಂತೆ ಇರಲಿಲ್ಲ. ಹೆಚ್ಚುವರಿ ಜನರನ್ನು ಒಳಕ್ಕೆ ಬಿಡುವುದು ಸಹ ಸಾಮಾನ್ಯವಾಗಿತ್ತು. ರೈಲು ದ್ವಾರಕಾದಿಂದ ಹೊರಟ ನಂತರ ಅದು ರಿವರ್ಸ್ ಕ್ರೀಕ್ ಸೇತುವೆ ಕಡೆಗೆ ಚಲಿಸುತ್ತಿತ್ತು. ಈ ಸೇತುವೆ ಕಡಲಿಗೆ ಸೇರುವ ನದಿಯ ಮೇಲೆ ನಿರ್ಮಿಸಲ್ಪಟ್ಟ ಹಳೆಯ ಲೋಹದ ಸೇತುವೆಯಾಗಿತ್ತು. ಜನವರಿಯ ತಂಪುಗಾಳಿ, ನದಿಯ ನೀರಿನ ಮೇಲೆ ಮಬ್ಬು ಎಲ್ಲವೂ ಸಾಮಾನ್ಯವಾಗಿದ್ದರೂ ರೈಲಿನ ಭಾರ ಸಾಮಾನ್ಯಕ್ಕಿಂತ ಹಲವು ಪಟ್ಟು ಹೆಚ್ಚಾಗಿತ್ತು. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ರೈಲು ಸೇತುವೆ ಮಧ್ಯಭಾಗ ತಲುಪುತ್ತಿದ್ದಾಗ ಹಠಾತ್ ಒಂದು ದೊಡ್ಡ ಗರ್ಜನೆ ಕೇಳಿಸಿತು. ರೈಲು ಬೋಗಿಗಳ ಹಿಂಬದಿ ಭಾಗ ಸೇತುವೆಯಿಂದ ಬಿದ್ದು ನದಿಗೆ ಮುಳುಗತೊಡಗಿತು. ಸೇತುವೆಯ ಒಂದು ಭಾಗ ಕುಸಿದು ಹೋಗಿತ್ತು. ಭಾರವನ್ನು ಸಹಿಸಿಕೊಳ್ಳಲು ಅದು ಶಕ್ತಿಯಿಲ್ಲದಂತಾಯಿತು. ಅಪಘಾತ ಕ್ಷಣಾರ್ಧದಲ್ಲಿ ಸಂಭವಿಸಿತು. ನೀರಿನಲ್ಲಿ ಬಿದ್ದ ಬೋಗಿಗಳಿಂದ ಜನರು ಹೊರಬರಲು ಯತ್ನಿಸಿದರು. ಆದರೆ ಕೆಲವೇ ಕ್ಷಣಗಳಲ್ಲಿ ತಣ್ಣನೆಯ ನೀರು, ಬೋಗಿಗಳ ಒಳಗಿನ ಕತ್ತಲೆ, ಬಾಗಿಲು ಕಿಟಕಿಗಳ ಅಟ್ಟಳಿಕೆ ಎಲ್ಲವೂ ಅವರನ್ನು ಒಳಗೆ ಸಿಕ್ಕಿಹಾಕಿದವು. ಅಂದಾಜು 109 ಜನರು ಆ ದುರಂತದಲ್ಲಿ ಸಾವನ್ನಪ್ಪಿದರು. ಜೀವಂತ ಉಳಿದವರು ಕೆಲವರು ಮಾತ್ರ. ಅವರು ಬೋಗಿಗಳ ಬಾಗಿಲು ಒಡೆದು ಅಥವಾ ಕಿಟಕಿಗಳಿಂದ ಜಿಗಿದು ಬಚಾವಾದವರು. ಆ ಕಾಲದ ರಕ್ಷಣಾ ಕಾರ್ಯ ತಂತ್ರಜ್ಞಾನ ತುಂಬಾ ಹಿಂದುಳಿದಿದ್ದರಿಂದ ಮೃತದೇಹಗಳನ್ನು ಹೊರತೆಗೆದು ಗುರುತಿಸುವ ಕೆಲಸವು ಹಲವು ದಿನಗಳ ಕಾಲ ನಡೆಯಿತು. ಈ ಘಟನೆಯ ನಂತರ ಭಾರತದ ರೈಲು ಇಲಾಖೆ ಸೇತುವೆಗಳ ಸುರಕ್ಷತಾ ಪರಿಶೀಲನೆ ಮತ್ತು ರೈಲುಗಳಲ್ಲಿ ಅತಿಯಾದ ಜನರನ್ನು ಕೂರಿಸುವುದು ತಡೆಯುವ ಕಠಿಣ ನಿಯಮಗಳನ್ನು ಜಾರಿಗೆ ತಂದಿತು. ಆದರೆ ದ್ವಾರಕಾ ರೈಲು ದುರಂತ ಜನಮನದಲ್ಲಿ ಇನ್ನೂ ನೋವಿನ ನೆನಪು. ಇಂದಿಗೂ ದ್ವಾರಕಾದ ಹಿರಿಯರು ಆ ದಿನದ ಘಟನೆ ನೆನಪಿಸಿಕೊಳ್ಳುವಾಗ ಕಣ್ಣೀರು ಹಾಕುತ್ತಾರೆ. ಹಬ್ಬದ ಖುಷಿ ಕ್ಷಣಾರ್ಧದಲ್ಲಿ ದುಃಖದ ಅಲೆಗಳಲ್ಲಿ ಕೊಚ್ಚಿಹೋದ ದಿನ ಜನವರಿ 1956.